ಭೂಮಿಗೆ ಸೈಟ್ ಯಾರಿಗೆ ಕೊಡ್ಬೇಕು?
ಮೂಡ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಹದ್ನಾಲ್ಕು ಸೈಟು ಹದ್ನಾಲ್ಕು ಸೈಟ್ ಅಕ್ರಮವಾಗಿ ತಗೊಂಡಿರೋದು ಯಾವ್ದು ಅಂತ ನೀವು ಕಾಂಗ್ರೆಸ್ನವ್ರಿಗೆ ಮರವಿನ ಕಾಯಿಲೆ ಜಾಸ್ತಿ.
ಭೂಮಿ ದಲಿತರದ್ದು, ಸೈಟ್ ಯಾರಿಗೆ? ಸೈಟು ಆ ದಲಿತರಿಗೆ ಹೋಗ್ಬೇಕಾಗಿತ್ತು, ಅವ್ರಿಗೋಗಿಲ್ಲ.
ಮೂಡಾದ್ದು ಹದ್ನಾಲ್ಕು ಸೈಟು.
ಅವರ ಹೆಸರಿನಲ್ಲಿ ಅವರ ಹೆಸರಿನಲ್ಲಿ
ಸ
ಯಾಕೆಂದ್ರೆ ದಿನಕ್ಕೊಂದು ಹಗರಣ ಮಾಡ್ತಿರೋದ್ರಿಂದ
ಮುಖ್ಯಮಂತ್ರಿಯ ಕುಟುಂಬಕ್ಕೆ ಹದಿನಾಲ್ಕು ಸೈಟ್
ಸನ್ಮಾನ್ಯ
ಮರ್ತೋಗಿರೋದು
ಹೋಗಿದೆ.
ಅಧ್ಯಕ್ಷರೇ,
ಇದು ಲೂಟಿ ಅಲ್ವಾ? ಇದು ದಲಿತರಿಗೆ ಮಾಡಿದ ಅನ್ಯಾಯ ಅಲ್ವಾ?
ಪ್ರಕಾಶ
ಈಗ ಈಗ ದಿನಕ್ಕೊಂದು ಹಗರಣ ಮಾಡ್ತಿರೋದ್ರಿಂದ ನಿಮ್ಗೆ ಯಾವ ಹಗರಣ ಅಂತ ನೆನಪು ಮಾಡ್ಬೇಕು.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷದ ನಾಯಕರು ಅಜೆಂಡಾ ಬಗ್ಗೆ ಪ್ರಸ್ತಾಪ ಮಾಡಿದರು.
ನಾವೀಗ ಬಾವಿಗೆ ಇಳಿದಿರೋದು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ. ಮುಖ್ಯಮಂತ್ರಿಗಳು ಅವ್ರ ಕುಟುಂಬದವರು ಹದ್ನಾಲ್ಕು ಸೈಟ್ಗಳನ್ನ ಅಕ್ರಮವಾಗಿ ಕಬಳಿಸಿರೋದ್ರ ವಿರುದ್ಧ ನಮ್ಮ ಇವತ್ತು ಪ್ರತಿಪಕ್ಷಗಳು ಧರಣಿ ಕೂತಿರೋದು.
ಮಾನ್ಯ ವಿರೋಧ ಪಕ್ಷದ ನಾಯಕರು ಅಜೆಂಡಾ ಬಗ್ಗೆ ಪ್ರಸ್ತಾಪ ಮಾಡಿದರು. ಈಗ ಈಗಾಗಲೇ ಸಾಕಷ್ಟು ವಿಚಾರ ಈ ದಿಸೆಯೊಳಗೆ ಚರ್ಚೆ ಆಗಿದೆ. ನಾನು ತಮಗೆ ವಿನಂತಿ ಮಾಡ್ತೀನಿ, ನೀವು ಯಾವ ವಿಷಯವನ್ನ ಎತ್ಕೋಬೇಕು ಅಂತೀರಲ್ಲ, ಏ ಪ್ರಕಾಶ, ನೀವು ಯಾವ ವಿಷಯವನ್ನ ಎತ್ಕೋಬೇಕಂತೀರಿ ಆ ವಿಚಾರವಾಗಿ ಸಾಕಷ್ಟು ನೀವು ನಿಮ್ಮ ಸ್ಲೋಗನ್ ಮುಖಾಂತರ, ನಿನ್ನೆ ರಾತ್ರಿ ನಡೆದಿರ್ತಕ್ಕಂಥ ಪ್ರೊಟೆಸ್ಟ್ ಮುಖಾಂತರ ಹೇಳಿದ್ದೀರಿ.
ಆ ಬಹಳ ಜನರನ್ನ ಇಲ್ಲಿ ಕೆಲಸ ಮಾಡಿಸಿ ಆಮೇಲೆ ನಿಮ್ ಪಾರ್ಟಿ ಕರ್ಕೊಂಡಿದ್ದೀರಿ.
ನೀವು ಒಂದು ದಯಮಾಡಿ ಯಾಕದನ್ನು ನೀವು ಮಿಸ್ ಮಾಡ್ಕೊಂಡಿರೋ ಗೊತ್ತಿಲ್ಲ. ನಮ್ಮ ರಾಜ್ಯದೊಳಗೆ ಯಾವುದೇ ಆಪಾದನೆ ತನ್ನ ಮೇಲೇನೂ ತಮ್ಮ ಕುಟುಂಬದ ಮೇಲೆ ಯಾರಾದರೂ ಮಾಡಿದರು ಅಂದರೆ ಅದಕ್ಕೆ ಪ್ರತಿಸ್ಪಂದಿಸಿ enquiry commission, judicial enquiry commission, high court ನ್ಯಾಯಾಧೀಶರ ನೇತೃತ್ವದೊಳಗೆ ಆ ಎನ್ಕ್ವೈರಿ ಕಮಿಷನ್ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾತ್ರ.
ಸನ್ಮಾನ್ಯ
ಮಾನ್ಯ ಸಚಿವರೇ,
ಆ ಎನ್ಕ್ವೈರಿ ಕಮಿಷನ್
ಎಚ್ ಕೆ ಪಾಟೀಲ್ರೆ, ಎಚ್
ಮಾನ್ಯ ಸಚಿವರೇ, ನಾನು ಒಂದು ಮಾತನ್ನು
ಯಡಿ
ಕೆ ಪಾಟೀಲ್ರೆ, ಒಂದ್ ನಿಮಿಷ.
ಹೇಳಲಿಕ್ಕೆ ಬಯಸ್ತೇನೆ
ಯಡಿಯೂರಪ್ಪ ಯಡಿಯೂರಪ್ಪನವ್ರ ಮೇಲೆ
ಸಭಾಪತಿಗಳೇ, ಸಭಾಪತಿಗಳೇ,
ನೋಡಿ. ಹೊರಗಡೆ
ಯಡಿಯೂರಪ್ಪನವ್ರ ಮೇಲೆ
ಸಭಾಪತಿಗಳೇ,
ಬೇಕಾದಷ್ಟು ಚರ್ಚೆ ಆಗ್ಲಿ,
ಬಂತು, ಯಡಿಯೂರಪ್ಪನವ್ರ ಮೇಲೆ
ಸಭಾಪತಿಗಳೇ,
ಹೊರಗಡೆ ಆದ ಚರ್ಚೆಗೆ
ಆಪಾದನೆ ಬಂತು,
ತನ್ನ ಬೇಕಾದ ತಾನೇ
ಇಲ್ಲಿ ಚರ್ಚೆ
ಯಡಿಯೂರಪ್ಪನವರ
ಕಟ್ಕೊಳ್ಳೋದ್ರೊಳಗೆ ಕಾಂಗ್ರೆಸ್ಸಿಗರು
ಮಾಡಬಾರ್ದು ಅಂತಿದ್ಯಾ?
ಕುಟುಂಬದ ಮೇಲೆ ಆಪಾದನೆ ಬಂತು.
ನಿಸ್ಸೀಮ್ರು. ಅವ್ರು
ಹೊರಗಡೆ
ಯಡಿಯೂರಪ್ಪ ಎನ್ಕ್ವೈರಿ
ಬೇಕಾದ್ರೆ
ಬೇಕಾದಷ್ಟು ಬೇರೆ ವಿಚಾರಗಳು ಚರ್ಚೆ ಆಗ್ಬಹುದು,
ಕಮಿಷನ್ ಮಾಡಿದ್ರ?
ಕಾಂಗ್ರೆಸ್ಸಿಗರು ನಿಸ್ಸೀಮ್ರು.
ಆದ್ರೆ ಅದು ಇಲ್ಲಿ ಚರ್ಚೆ ಆಗಬಾರ್ದು ಅನ್ನೋದು ಏನಾದ್ರೂ ಇದೆಯಾ?
ಕುಮಾರಸ್ವಾಮಿ ಅವರ ಮೇಲೆ ಆಪಾದನೆ ಬಂತು, ಕುಮಾರಸ್ವಾಮಿ
ಕೆಂಪಣ್ಣ ಕೆಂಪಣ್ಣ ಆಯೋಗ
ಕಾನೂನಿನಲ್ಲಿ ಇದೆಯಾ?
ಎನ್ಕ್ವೈರಿ ಕಮಿಷನ್ ಮಾಡಿದ್ರ?
ಅಂತ ಇದನ್ನ ನೀವು ನೀವು
ಕೆಂಪಣ್ಣ ಆಯೋಗ ಸಿದ್ದರಾಮಯ್ಯನವರೇ ರಚನೆ ಮಾಡಿದ್ರು.
ಸದಾನಂದ ಗೌಡ್ರ ಮೇಲೆ ಬಂತು,
ಟೇಬಲ್ ಮಾಡಿ,
ಅಲ್ಲ, ನಾವು ನೋಡಿದ್ದೇವೆ.
ಜಗದೀಶ್ ಶೆಟ್ಟರ್ ಮೇಲೆ ಬಂತು,
ಟೇಬಲ್ ಮಾಡಿ.
ರೀಡೂನಲ್ಲಿ ಏನಾಯ್ತು?
ಬಸವರಾಜ ಬೊಮ್ಮಾಯಿ ಅವ್ರ ಮೇಲೆ ಬಂತು.
ರೀಡು ಏನಾಯ್ತು? ಎಚ್ ಕೆ ಪಾಟೀಲ್ರೆ,
ರೀಡೂನಲ್ಲಿ ಏನಾಯ್ತು?
ಏನಾಯ್ತು?
ಎಚ್ ಕೆ ಪಾಟೀಲ್ರೆ,
ಬಸವರಾಜ ಬೊಮ್ಮಾಯಿ ಅವರು
ನೀವು ಅಲ್ಲಿ
ನೀವು ಇನ್ನೊಂದು ಸಚಿವರಾಗಿ
ಎನ್ಕ್ವೈರಿ ಕಮಿಷನ್ ಮಾಡಿದ್ರ?
ಕೂಡ ಆಯೋಗ ಮಾಡಿದ್ರಿ.
ದಿಟ್ಟತನದಿಂದ, ಧೈರ್ಯದಿಂದ ಇವತ್ತು ನಾ ಪ್ರಾಮಾಣಿಕ ಅಂತ ಹೇಳಿ ಯಾರಾದರೂ ಎನ್ಕ್ವೈರಿ ಕಮಿಷನ್ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾತ್ರ
ಆಯೋಗದ ವರದಿಯಲ್ಲಿ ಮುಚ್ಚಾಕ್ಲಿಲ್ವೇ ನೀವು? ಆದ್ರಿಂದ ಇದು ಎನ್ಕ್ವೈರಿನೂ ಅಷ್ಟೇ ಆಗೋದು. ಆದ್ರಿಂದ ಚರ್ಚೆ ಆಗ್ಬೇಕು,
ಕುರಿ ಕುರಿ ಕಾಯೋಕೆ
ಅನ್ನೋದನ್ನ ನನ್ನ ಪರವಾಗಿ.
ಸದನದಲ್ಲಿ ಚರ್ಚೆ ಆಗ್ಬೇಕು.
ತೋಳ ಯಾರು ನೇಮಕ
ಅಷ್ಟಾಗಿಯೂ ನೀವು ಈ ರೀತಿ
ಇಡೀ
ಮಾಡ್ತಾರ?
ಹೋರಾಟ ಮಾಡ್ತೀರಿ,
ಕುರಿ
ನೀವು ಕೂಡ ಹೇಳಿ,
ರಾಜಕೀಯ ಮಾಡೋದಕ್ಕೆ
ಕಾಯೋಕೆ ತೋಳ ನೇಮಕ
ಹೇಳ್ತೇವೆ ಅಂತ ಹೇಳಿ,
ಮಾಡ್ತಾ ಇದ್ದೀರಿ.
ಮಾಡಿದ್ರೆ ಕುರಿ ಉಳಿತಾವ?
ನಾವು ಕೂಡ ಹೇಳ್ತೇವೆ,
ಆದ್ರಿಂದ ನೀವು ಮಾಡುವ ಈ
ಈ ಕಾಂಗ್ರೆಸ್ನವ್ರು ಹೆಂಗಿದೆ ಅಂದ್ರೆ
ನಾವು
ಒಂದು
ಕುರಿ ಕಾಯಕ್ಕೆ
ಹೇಳ್ತೇವೆ ಚರ್ಚೆ ಆಗ್ಲಿ.
ಏನು ಅಡಚಣೆ ಉಂಟು ಮಾಡ್ತಾ ಇದ್ದೀರಿ ಸದನದ ಕಲಾಪಕ್ಕೆ, ಇದು ಸರಿಯಾದದ್ದಲ್ಲ.
ತೋಳ ನೇಮಕ ಮಾಡಿದೀವಿ, ಕುರಿ ಕಾಯಕ್ಕೆ ತೋಳ,
ದಯಮಾಡಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ನಾ ಬಿಲ್ಲುಗಳನ್ನು ತೆಗೆದುಕೊಳ್ಬೇಕು, ಅವುಗಳನ್ನು ಚರ್ಚೆ ಮಾಡೋದಕ್ಕೆ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ.
ಕುರಿ ಕಾಯಕ್ಕೆ ತೋಳ.
ಬರ್ರಿ, ಸೀಟ್ ಮೇಲೆ ಬರ್ರಿ, ಭಾಳ ಹಿರಿಯರಿಲ್ಲಿದ್ದೀರಿ ನೀವೆಲ್ಲರೂ, ಅಲ್ಲಿ ಬಂದು ಏನ್ರ
ಮಾನ್ಯ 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 ಸಭಾಪತಿಗಳ,
ಎಚ್ ಕೆ ಪಾಟೀಲ್ ಸಾಹೇಬ್ರೆ,
ಸಲಹೆ ಸೂಚನೆಗಳು ಕೊಡೋದಿದ್ರೆ
ಮಾನ್ಯ ಸಭಾಪತಿಗಳೇ,
ಎಚ್ ಕೆ ಪಾಟೀಲ್ ಸಾಹೇಬ್ರೆ,
ಕೊಡಬೇಕು ಅಂತ ಅನ್ನೋದನ್ನು
ನಾನು
ಜಾಣ ಮರೆವು ನಿಮ್ಗಿಲ್ಲ
ನಾ ಈ
ಕರುಣೆಯಿಂದ ಒಂದು
ಅಂತ
ಸಂದರ್ಭದೊಳಗೆ ಹೇಳೋದಕ್ಕೆ
ವಿಚಾರವನ್ನು ಹೇಳಕ್ ಬಯಸ್ತೀನಿ.
ಅನ್ಕೊಂಡಿದೀನಿ.
ಬಯಸ್ತೀನಿ.
ಜಾಣ ಮರೆವು ನಿಮ್ಗಿಲ್ಲ ಅಂತ ಅನ್ಕೊಂಡಿದೀನಿ.
ಈ ಕಾಂಗ್ರೆಸ್ ಪಕ್ಷವನ್ನ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ದಲಿತ ಸಮುದಾಯಗಳು ಬಹಳ
ಅರ್ಕಾವತಿ ಹಗರಣದಲ್ಲಿ ಕೆಂಪಣ್ಣ ಆಯೋಗ ನೇಮಕ ಮಾಡಿದ್ರಲ್ಲ, ಏನಾಯ್ತದು? ಏನಾಯ್ತು ಕೆಂಪಣ್ಣ ಆಯೋಗ?
ಯಾಕೆ
ಗೌರವದಿಂದ ಕಂಡಿದ್ವು,
ದಯಮಾಡಿ ಬೆಳಕು ಚೆಲ್ಲಿ ಕೆಂಪಣ್ಣ ಆಯೋಗ.
ಯಡಿ ಯಡಿಯೂರ್ ಯಡಿಯೂರ್ ಯಡಿಯೂರಪ್ಪನವ್ರು ಯಾಕೆ ಎನ್ಕ್ವೈರಿ ಕಮಿಷನ್ ಮಾಡಲಿಲ್ಲ?
ನಂಬಿದ್ವು. ಆ ನಂಬಿಕೆಗೆ ಈ
ಏ- ನೀವು ನೇಮಕ
ಕುಮಾರಸ್ವಾಮಿ ಯಾಕೆ ಮಾಡಲಿಲ್ಲ?
ಸರ್ಕಾರ ದ್ರೋಹ ಮಾಡಿದೆ.
ಮಾಡಿದ್ದಲ್ರಿ, ನೀವು ನೀವು ನೇಮಕ
ಜಗದೀಶ್ ಶೆಟ್ಟರ್ ಯಾಕೆ ಮಾಡಲಿಲ್ಲ?
ದಲಿತರ ಚರ್ಮ
ಮಾಡಿದ್ದಲ್ಲ,
ಬೊಮ್ಮಾಯಿ ಅವ್ರು ಯಾಕೆ ಮಾಡಲಿಲ್ಲ?
ಸುಲಿದು
ನೀವು ನೇಮಕ ಮಾಡಿದ್ದಲ್ಲ
ಆ, ನೀವು ನೀವು
ಚಪ್ಪಲಿ ಮಾಡಿ ಹಾಕೊಂಡು ಮಜಾ
ಕೆಂಪಣ್ಣ ಆಯೋಗ, ನೀವು
ನಿಮಗೆ
ಮಾಡ್ತಾರೆ.
ನೇಮಕ ಮಾಡಿದ್ದಲ್ಲ.
ನಿಮಗೆ ಮುಖ್ಯಮಂತ್ರಿ ನೀವು ಕೇಳುವುದನ್ನ
ದಲಿತರು ನಂಬಿದ್ದಕ್ಕೆ
ಸಮಾಧಿ ಮಾಡಕ್ಕೆ ನೇಮಕ
ಎನ್ಕ್ವೈರಿ ಕಮಿಷನ್ ಮಾಡಿದ್ರು.
ಅವರ ಚರ್ಮ ಸುಲಿದು
ಆಯೋಗ
ಅದಕ್ಕೆ ನಿಮಗೆ ಬಹಳ ಕಸಿವಿಸಿ
ದಯವಿಟ್ಟು ದಯವಿಟ್ಟು
ಇವತ್ತಿನ ದಿವಸ ಚಪ್ಪಲಿ ಮಾಡಿ
ಆಗಿದೆ.
ಸಹಕಾರ ಮಾಡಿ,
ಹಾಕೊಂಡಿದ್ದಾರೆ ದಲಿತ.
ಸತ್ಯದ ಸಮಾಧಿ ಮಾಡೋದಕ್ಕೆ ಆಯೋಗದ ನೇಮಕನ?
ದಯವಿಟ್ಟು ಸಹಕಾರ ಮಾಡಿ, ದಯವಿಟ್ಟು ಸಹಕಾರ ಮಾಡಿ ವಿರೋಧ ಪಕ್ಷದ ನಾಯಕರೇ.
ಯಾದ್ರಿಂದ ಇವತ್ತು ನಾನು ಹೇಳ್ತಕ್ಕಂಥದ್ದು, ಇದು ಚರ್ಚೆ ಆಗಲೇಬೇಕು.
ಸತ್ಯದ ಸಮಾಧಿ ಮಾಡೋದಕ್ಕೆ ಆಯೋಗದ ನೇಮಕ.
ಚರ್ಚೆ ಆಗ್ಲಿಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೆ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಹಗರಣ ಹೊರಗೆ ಬರಬಾರ್ದು ಅಂತ ಸತ್ಯದ ಸಮಾಧಿ ಮಾಡಕ್ಕೆ ಆಯೋಗದ ನೇಮಕ.
ಪ್ರಕಟಣೆ. ಮಾನ್ಯ ಸಭಾಧ್ಯಕ್ಷರವರಿಂದ ಈ ಮುಂದಿನ ಸಂದೇಶ ಬಂದಿರುತ್ತದೆ. ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ನಡವಳಿಕೆಯ ನಿಯಮಗಳ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.